ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, UPI ಕುರಿತು ನಮ್ಮ ಕರ್ನಾಟಕ ಸೇರಿದಂತೆ ಹಲವು ಕಡೆ ಗೊಂದಲ ಇರೋ ಸಂದರ್ಭದಲ್ಲಿ ಅಷ್ಟು ಟ್ಯಾಕ್ಸ್ ಕಟ್ಟಬೇಕು, ಇಷ್ಟೊಂದು ದಂಡ ಕಟ್ಟಬೇಕು ಅಂತ ಜನ ಕನ್ಫ್ಯೂಸ್ ಆಗ್ತಾ ಇರೋ ಸೊತ್ತಲ್ಲಿ UPI ಕುರಿತಾಗಿ ಹೊಸದಾದ ಬದಲಾವಣೆ ಆಗಿದೆ. NPCI ಅಂದರೆ National Payment Corporation of India ಒಂದಿಷ್ಟು ಬದಲಾವಣೆಯನ್ನು ತಂದಿದೆ. ನಿಮಗೆ ಗೊತ್ತಿರಬೇಕು, UPIನ ಡೆವಲಪ್ ಮಾಡಿರೋರು NPCIನವರು. ಗೂಗಲ್ ಪೇ, ಪೇಟಿಎಮ್ಮಲ್ಲಿ ಪದೇ ಪದೇ ಬ್ಯಾಲೆನ್ಸ್ ಚೆಕ್ ಮಾಡೋರಿಗೆ ಪ್ರತ್ಯೇಕವಾದ ರೂಲ್ಸ್ನ ಜಾರಿಯಾಗಿದೆ. ಒಂದು ವೇಳೆ ನಿಮ್ಮ ದುಡ್ಡು ಮಿಸ್ಸಾಗಿ ಬೇರೆ ಕಡೆ ಹೋದರೂ ಕೂಡ ದಿನಗಟ್ಟಲೆ ಕಾಯೋ ಅವಶ್ಯಕತೆಯೂ ಕೂಡ ಇರಲ್ಲ. ಇದಕ್ಕೂ ಕೂಡ ಒಂದು ಪ್ರತ್ಯೇಕವಾದ ರೂಲ್ಸ್ ಬಂದಿದೆ. ಇದ್ದಕ್ಕಿದ್ದಂತೆ ನಿಮ್ಮ ಹಣ ಕಟ್ಟಾಗೋದಕ್ಕೆ ಆಟೋಮ್ಯಾಟಿಕ್ ಟ್ರಾನ್ಸಾಕ್ಷನ್ ಆಗಿದೆ, ಇದಕ್ಕೂ ಕೂಡ ಹೊಸ ನಿಯಮ ಬಂದಿದೆ. ಇದೆಲ್ಲವ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. UPI ಬಳಸ್ತಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಅನ್ವಯವಾಗುತ್ತೆ. ಇದಕ್ಕಿಂತ ಮುಂಚೆ ಈ ವಿಡಿಯೋಗೆ ನಿಮಗೆ ಅನ್ವಯವಾಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಯಾರು ಮೊದಲು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಹೊಸ ರೂಲ್ಸ್ ಪ್ರಕಾರ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸನ್ನು ಚೆಕ್ ಮಾಡುವ ಚಟ ಯಾರಿಗಾದರೂ ಇದ್ದರೆ ಅದನ್ನು ಇವಾಗಲೇ ನಿಲ್ಲಿಸ್ಬಿಡಿ. ಏಕೆಂದರೆ ಕೆಲವರಿಗೆ ಒಂದಿರುತ್ತೆ, ಬ್ಯಾಂಕ್ ಬ್ಯಾಲೆನ್ಸನ್ನು ಚೆಕ್ ಮಾಡ್ತಾ ಇರಬೇಕು, ದಿನಕ್ಕೆ ಒಂದು 4-5 ಸಲ ಚೆಕ್ ಮಾಡ್ತಾನೆ ಇರಬೇಕು. ಈ ಥರ ಮಾಡೋಂಗಿಲ್ಲ. NPCIನವರು ರೂಲ್ಸ್ ಪ್ರಕಾರ UPI user ಇನ್ಮೇಲೆ ದಿನಕ್ಕೆ ಗರಿಷ್ಠ 50 ಸಲ ಮಾತ್ರ ಬ್ಯಾಲೆನ್ಸ್ ಚೆಕ್ ಮಾಡಬಹುದು. ನೀವು ಅನ್ಕೋಬೋದು 50 ಸಲ ಚೆಕ್ ಮಾಡಬಹುದಾ ಅಂತ. ನಾನು ಬರೀ 10 ಸಲ ಚೆಕ್ ಮಾಡ್ತಿದ್ದೆ ಅಂತಾರೆ. ಕೆಲವೊಂದು ವ್ಯಾಪಾರಿಗಳಿಗೆ ಬೇಕಾಗುತ್ತೆ ಈ ಥರ ಒಂದು ಚೆಕ್ ಮಾಡೋದು. ಟ್ರಾನ್ಸಾಕ್ಷನ್ ಬಳಕೆ ಬೇಕಾಗುತ್ತೆ 10 ಸಲ ಆದರೂ ಮಾಡೋಕ್ಕೆ. ಆದರೆ ಸಾಮಾನ್ಯ ಬಳಕೆದಾರರಾದರೆ ನಾವು ಸುಮ್ಮನೆ ಪದೇ ಪದೇ ಚೆಕ್ ಮಾಡೋದ್ರಿಂದ ಈ ಥರ ಅಭ್ಯಾಸ ಇಟ್ಕೊಂಡಿದ್ರೆ ಇದರಿಂದ ಸರ್ವರ್ಗೆ ಸುಮ್ಮನೆ ಪ್ರೆಷರ್ ಆಗುತ್ತೆ. ಇದನ್ನು ಬಳಕೆದಾರರು ಮೈಂಡಲ್ಲಿ ಇಟ್ಕೊಂಡು ಬಳಕೆ ಮಾಡಬೇಕಾಗುತ್ತೆ. ಇನ್ನೊಂದು ವಿಚಾರ ಅಂದರೆ 50 ಸಲ ಚೆಕ್ ಮಾಡಬಹುದು ಅಂದರೆ ಒಂದೊಂದು ಅಪ್ಲಿಕೇಶನ್ 50 ಸಲ ಅಲ್ಲ, ಟೋಟಲ್ 4 ತರಹದ UPI ಆ್ಯಪ್ಗಳಿದ್ದಾವೆ. ಅಂದರೆ ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ಮು ಈ ಥರ ಸುಮಾರಿದೆ UPI ಆ್ಯಪ್ಗಳಿವೆ. ಟೋಟಲ್ ಒಂದು ಅಕೌಂಟ್ಗೆ 50 ಸಲ ಮಾಡಬಹುದು. ಜೊತೆಗೆ ನಿಮ್ಮ ನಂಬರ್ಗೆ ಎಷ್ಟು ಅಕೌಂಟ್ಗಳು ಲಿಂಕ್ ಆಗಿದೆ ಅಂತಲೂ ಕೂಡ ದಿನಕ್ಕೆ 25 ಸಲ ಚೆಕ್ ಮಾಡಬಹುದು. ಯಾಕೆ ಈ ಥರ ಮಾಡ್ತಾರೆ ಅಂತ ಕೇಳೋದಾದರೆ, ಆವಾಗಲೇ ಹೇಳಿದ ಹಾಗೆ ಸಿಸ್ಟಮ್ಗೆ ಜಾಮ್ ಆಗೋದು, ಮತ್ತು ಸರ್ವರ್ ಜಾಮ್ ಆಗೋದು, ಸರ್ವರ್ ಲೋಡ್ ಆಗೋದು, ಶಟ್ ಡೌನ್ ಆಗೋದು, ಈ ಥರ ಒಂದು ಪ್ರಾಬ್ಲಮ್ ಎದುರಿಸ್ಬೇಕಾಗುತ್ತೆ. ಹಾಗಾಗಿ ಈ ಥರ ರೂಲ್ಸ್ನ ಜಾರಿ ತಂದಿದ್ದಾರೆ. ಮೊಬೈಲ್ ಅಪ್ಲಿಕೇಶನ್ಗಳಿಗೂ ಅಂದರೆ ಪೇಟಿಎಮ್ ಇರ್ಬೋದು, ಗೂಗಲ್ ಪೇ ಇರ್ಬೋದು, ಫೋನ್ಪೇ ಇರ್ಬೋದು, ಸೊ ಇವೆಲ್ಲ ಅಪ್ಲಿಕೇಶನ್ಗಳಿಗೂ ಕೂಡ ಡೈರೆಕ್ಷನ್ ಕೊಟ್ಟಿದೆ NPCI. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ನಡುವೆ, ಸಂಜೆ 5 ಗಂಟೆಯಿಂದ ರಾತ್ರಿ 9 30ರವರೆಗೆ, ಅಂದರೆ ನಡುವೆ ಏನಿರುತ್ತಲ್ಲ ಆ ಟೈಮು, ಮೊಬೈಲ್ ಆ್ಯಪ್ಗಳು ಬ್ಯಾಲೆನ್ಸ್ ಎಂಕ್ವೈರಿ ಮಾಡೋ ರಿಕ್ವೆಸ್ಟನ್ನು ಕಡಿಮೆ ಮಾಡಿ. ಇದರ ಬದಲು ಪ್ರತಿ ಟ್ರಾನ್ಸಾಕ್ಷನ್ ಮಾಡಿದ ಮೇಲೆ ನಿಮ್ಮ ಹತ್ರ ಎಷ್ಟು ಉಳಿದಿದೆ ಅದನ್ನು ಅಲ್ಲೇ ಕರೆಕ್ಟಾಗಿ ತೋರಿಸಿ. ಆಗ ಮತ್ತೆ ಮತ್ತೆ ಅವರು ಪೇ ಮಾಡಿ ಎಷ್ಟು ಉಳಿದಿದೆ ಅಂತ ತೋರಿಸೋದು ಆ ಅವಶ್ಯಕತೆ ತಪ್ಪುತ್ತೆ ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ. ಆಟೋಮೆಟಿಕ್ ಪೇಮೆಂಟ್ಗೂ ಹೊಸ ರೂಲ್ಸ್ ತಂದಿದ್ದಾರೆ. ಅಂದರೆ EMI ಕಟ್ಟೋದಿದ್ರೆ, ನೆಟ್ಫ್ಲಿಕ್ಸು, ಅಮೆಝಾನು ಇತ್ಯಾದಿ ಏನಾದರೂ ಸಬ್ಸ್ಕ್ರಿಪ್ಷನ್ ಇದ್ದರೆ, SIP systematic investment plan ಇದ್ದರೆ, ತಿಂಗಳಿಗೆ ಇಷ್ಟು ಅಂತ ಕಟ್ಟಾಗೋದಿರುತ್ತಲ್ಲ ಆಟೋ ಪೇ, ಇದು ಎಲ್ಲ ಟೈಮಲ್ಲೂ ಕಟ್ಟಾಗಲ್ಲ. ಜನ ಯಾವ ಟೈಮಲ್ಲಿ ಹೆಚ್ಚು UPIನ ಬಳಸ್ತಾ ಇರಲ್ವೋ ಆ ಟೈಮಲ್ಲಿ ಕಟ್ಟಾಗಬೇಕು ಅಂತ ಮಾಡ್ಕೊಂಡಿದ್ದಾರೆ. ನೀವು ಟೈಮ್ ಸೆಟ್ ಮಾಡಿದರೂ ಕೂಡ ಅದು ನಾನ್ ಪೀಕ್ ಅವರಲ್ಲೇ ಕಟ್ಟಾಗುತ್ತೆ. ಅಂದರೆ ನೀವು ಒಂದು 7 ಗಂಟೆಗೆ ಸೆಟ್ ಮಾಡಿದ್ರಿ ಸಂಜೆ 7 ಗಂಟೆಗೆ ಅಂದರೆ ಅದು 10 ಗಂಟೆ ಮೇಲೇ ಕಟ್ಟಾಗುತ್ತೆ. ಅಂದರೆ ಅದು ನಾನ್ ಪೀಕ್ ಅವರ್ ಮುಗಿದ ಮೇಲೇ ಕಟ್ಟಾಗುತ್ತೆ. ಹಾಗೆಯೇ ಬ್ಯಾಂಕ್ಗಳು ಟ್ರಾನ್ಸಾಕ್ಷನ್ ಚೆಕ್ ಮಾಡೋ ಸಂಸ್ಥೆಗಳಿಗೂ ಕೂಡ ಹೊಸ ನಿಯಮವನ್ನು ತಂದಿದೆ. ಈ ಮುಂಚೆ ಸಂಸ್ಥೆಗಳು ಚೆಕ್ ಟ್ರಾನ್ಸಾಕ್ಷನ್ ರಿಕ್ವೆಸ್ಟನ್ನು ಕಳಿಸ್ತಾ ಇದ್ವು. ಹಣ ಹೋಗಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೆ ಟ್ರಾನ್ಸಾಕ್ಷನ್ ರಿಕ್ವೆಸ್ಟನ್ನು ಕಳಿಸ್ತಾ ಇದ್ವು. NPCIಗೆ ಮನವಿ ಕೂಡ ಕಳಿಸ್ತಾ ಇದ್ವು. ಅದು ಮತ್ತೆ ಔಟೇಜಸ್ಗೆ ಕಾರಣ ಆಗ್ತಾ ಇತ್ತು. ಹಾಗಾಗಿ ಇಂತಹ ಸಂಸ್ಥೆಗಳಿಗೂ ಕೂಡ ನಿಯಮ ತಂದಿದೆ. ಈ ಥರ ಟ್ರಾನ್ಸಾಕ್ಷನ್ ಆದಾಗ 90 ಸೆಕೆಂಡ್ ವೆಯ್ಟ್ ಮಾಡಬೇಕು. 2 ಗಂಟೆಯ ಒಳಗೆ 3 ರಿಕ್ವೆಸ್ಟನ್ನು ಮಾತ್ರ ಕಳಿಸಬಹುದು. ಆಮೇಲೂ ಉತ್ತರ ಸಿಗಲಿಲ್ಲ ಅಂದರೆ ಫೇಲ್ ಟ್ರಾನ್ಸಾಕ್ಷನ್ ಆಗಿರುತ್ತೆ ಅಂತ ಹೇಳಬಹುದು. ಇದರಿಂದ ಸುಮ್ಮನೆ ಸರ್ವರ್ ಬರ್ಡನ್ ಆಗುತ್ತೆ ಅಂತ NPCI ಹೇಳಿದೆ. ನೀವು ಒಬ್ಬರಿಗೆ ಅಮೌಂಟ್ ಕಳಿಸ್ತೀರಾ, ಅದು ನಿಮ್ಮ ಅಕೌಂಟಿಂದ ಕಟ್ಟಾಗಿರುತ್ತೆ. ಆದರೆ ಯಾರಿಗೆ ಕಳಿಸ್ಬೇಕೋ ಅವರಿಗೆ ಹಣ ರಿಸೀವ್ ಆಗಿರಲ್ಲ. ಮುಂಚೆ ಎಲ್ಲ ಆಟೋಮೆಟಿಕ್ ರೀಫಂಡ್ ಆಗೋಕ್ಕೆ ಒಂದು ವಾರ ಟೈಮ್ ತಗೋತಿತ್ತು, ಅಂದರೆ 7-8 ದಿನ ತಗೊಳ್ತಾ ಇತ್ತು. ಆದರೆ ಈಗ ಇದನ್ನು ಆಲ್ಮೋಸ್ಟ್ ಒಂದು ದಿನಕ್ಕೆ ಇಳಿಸಲಾಗಿದೆ. ಇದೊಂದು ಸ್ವಲ್ಪ ಸಿಂಪಲ್ ಮಾಡಿದ್ದಾರೆ. ಇನ್ನು ನೀವು ಯಾರಿಗಾದರೂ ತಪ್ಪಾಗಿ ಹಣ ಕಳಿಸಿದರೆ ಅದರ ಬಗ್ಗೆ ವರಿ ಪಡೋ ಅವಶ್ಯಕತೆ ಇಲ್ಲ. ಇದಕ್ಕೂ ಒಂದು ನಿಯಮ ತಂದಿದೆ. ನೀವು ಮಿಸ್ ಆಗಿ ಒಂದು ನಂಬರ್ ತಪ್ಪಾಗಿ ಹೊಡೆದು ಗೊತ್ತಿಲ್ಲದವರಿಗೆ ಹಣ ಕಳಿಸಿದ್ದೀರಾ ಅಂತ ಇಟ್ಕೊಳ್ಳಿ. ಆಗ ನೀವು ಇಂಥ ಟೈಮಲ್ಲಿ ಬ್ಯಾಂಕ್ ಅಥವಾ ಸಂಬಂಧಿತ ಪೇಮೆಂಟ್ ಏನು ಪ್ಲಾಟ್ಫಾರ್ಮ್ ಇರುತ್ತಲ್ಲ ಅಲ್ಲಿ ದೂರನ್ನು ಸಲ್ಲಿಸಬೇಕು. ಈ ದೂರುಗಳನ್ನು ಇತ್ಯರ್ಥಕ್ಕೆ 7ರಿಂದ 30 ದಿನಗಳವರೆಗೆ ಆಗ್ತಾಯಿತ್ತು ಆವಾಗ. ಆದರೆ ಈಗ ಟೈಮನ್ನು ಡೌನ್ ಮಾಡಿದ್ದಾರೆ, 5 ದಿನದ ಒಳಗೆ ಇತ್ಯರ್ಥ ಆಗಬೇಕು ಅಂತ ಬ್ಯಾಂಕ್ಗಳಿಗೆ ಸೂಚಿಸಿದೆ. ಈ ಕಂಪ್ಲೇಂಟ್ಗಳ ಇತ್ಯರ್ಥಕ್ಕಾಗಿ UDIR ಅಂದರೆ Unified Dispute and Issue Resolution ಸಿಸ್ಟಮನ್ನು ಜಾರಿಗೊಳಿಸಲಾಗಿದೆ, ಲಾಂಚ್ ಮಾಡಿದ್ದಾರೆ. ಇದು UPI ಡಿಸ್ಪ್ಯೂಟ್ಗಳನ್ನು ಪತ್ತೆ ಮಾಡಿ ವೇಗವಾಗಿ ಪರಿಹರಿಸಲು ಸಹಾಯಕವಾಗಿದೆ.
ಎಲ್ಲ UPI ಬ್ಯಾಂಕ್ಗಳನ್ನು UDIR ಪ್ಲಾಟ್ಫಾರ್ಮಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ. ಈಗ ನಿಗದಿತ ಟೈಮಲ್ಲಿ ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ ಬ್ಯಾಂಕ್ಗಳಿಗೆ ಫೈನ್ ಕೂಡ ಹಾಕಲಾಗುತ್ತೆ. ರೀಫಂಡ್ ಮಾಡುವಲ್ಲಿ ವಿಫಲರಾದರೆ ಬ್ಯಾಂಕ್ಗಳು ಪ್ರತಿದಿನಕ್ಕೆ 100 ರೂಪಾಯಿಗಳಂತೆ ಪರಿಹಾರ ಕೊಡಬೇಕು. ಈ ರೂಲ್ಸ್ ಕೂಡ ಬಂದಿದೆ ಈಗ. ಇದರ ಜೊತೆ UPI ಗ್ರಾಹಕರಿಗೆ ರೀಫಂಡ್ ಮಾಡಲು ಅನುಕೂಲವಾಗಲು RGNB ಅಂತ ಪ್ರೊಸೆಸನ್ನು ಜಾರಿಗೊಳಿಸಲಾಗಿದೆ. ಕೆಲವು ಸಲ ಟೆಕ್ನಿಕಲ್ ಪ್ರಾಬ್ಲಮ್ ಎರರಿಂದ ಮುಂತಾದ ಇನ್ನೂ ಏನೇನೋ ಕಾರಣಗಳಿಂದ, ಕೆಲವು ಮಿಸ್ಟೇಕ್ಗಳಿಂದ ನಮ್ಮ ಜೆನ್ಯೂನ್ ರೀಫಂಡ್ ಕೂಡ ರಿಜೆಕ್ಟ್ ಆಗೋ ಸಾಧ್ಯತೆ ಇರುತ್ತೆ. ಅಂದರೆ ನಿಮ್ಮ ರಿಕ್ವೆಸ್ಟನ್ನು ಅವರು ರಿಜೆಕ್ಟ್ ಮಾಡ್ತಾ ಇರ್ತಾರೆ. ಈ ಮುಂಚೆ ಹಣ ರಿಜೆಕ್ಟ್ ಆದರೆ ಹಣ ರೀಫಂಡ್ ಆಗ್ತಾ ಇರಲಿಲ್ಲ. ಆದರೆ ಹೊಸ ರೂಲ್ಸ್ ಪ್ರಕಾರ ನಿಮ್ಮ ರಿಕ್ವೆಸ್ಟ್ ಜೆನ್ಯೂನ್ ಆಗಿದ್ದರೆ ಬ್ಯಾಂಕ್ಗಳು ರೀಫಂಡ್ ರಿಕ್ವೆಸ್ಟನ್ನು ರೀಸಬ್ಮಿಟ್ ಮಾಡೋಕ್ಕೂ ಅವಕಾಶ ಇರುತ್ತೆ. ಬ್ಯಾಂಕ್ ರೀಸಬ್ಮಿಟ್ ಮಾಡಿದರೆ 1ರಿಂದ 2 ದಿನದ ಒಳಗೆ ನಿಮ್ಮ ಹಣ ನಿಮಗೆ ವಾಪಸ್ ಆಗುವ ಸಾಧ್ಯತೆ ಇರುತ್ತೆ. ಬ್ಯಾಂಕ್ಗಳು ನಿಮ್ಮ ಟ್ರಾನ್ಸಾಕ್ಷನ್ ID, UTR, transaction ಮಾಡಿದ ಟೈಮ್, ಬ್ಯಾಂಕ್ನ ಸ್ವಂತ ಡೇಟಾ ಮತ್ತು NPCI ಡೇಟಾವನ್ನು ಪರಿಶೀಲಿಸಿ ಜೆನ್ಯೂನ್ ರಿಕ್ವೆಸ್ಟ್ ಹೌದಾ ಅಲ್ವಾ ಅನ್ನೋದನ್ನು ಪರಿಶೀಲಿಸಿ ಇದನ್ನು ಕನ್ಸಿಡರ್ ಮಾಡ್ತಾರೆ. ಸ್ನೇಹಿತರೆ, UPIನಲ್ಲಿ ಸುಧಾರಣೆ ಆಗಲೇಬೇಕು, ಇದು ಅನಿವಾರ್ಯ. ಕಾಲಕಾಲಕ್ಕೆ ಹೊಸ ಪ್ರಾಬ್ಲಮ್ ಬಂದೇ ಬರುತ್ತೆ. ಇದನ್ನು ಪತ್ತೆ ಹಚ್ಚಿ ಅದನ್ನು ಟ್ರಬಲ್ ಶೂಟ್ ಮಾಡ್ತಾ ಹೋಗಬೇಕು. ಭಾರತದಲ್ಲಿ ಪ್ರತಿಯೊಬ್ಬರು ಕೂಡ ಬಳಸ್ತಾ ಇದ್ದಾರೆ. ಇದರ ಜೊತೆ ಇನ್ನು 7 ರಾಷ್ಟ್ರಗಳು ಕೂಡ UPIಯನ್ನು ಬಳಸ್ತಾ ಇದ್ದಾರೆ ಭಾರತದ ಜೊತೆ. ಇನ್ನು ಬೇರೆ ಬೇರೆ ರಾಷ್ಟ್ರಗಳು ಬಳಕೆ ಮಾಡಬೇಕು ಅಂತ ಮುಂದೆ ಬರ್ತಾ ಇದೆ. ಭಾರತದಲ್ಲಿ 24 ಲಕ್ಷ ಕೋಟಿ ಟ್ರಾನ್ಸಾಕ್ಷನ್ ಆಗುತ್ತೆ ಒಂದು ತಿಂಗಳಿಗೆ. ಎಲ್ಲರ ಕೈಯಲ್ಲೂ ಕೂಡ ಸ್ಮಾರ್ಟ್ಫೋನ್ ಇದೆ, ಟೆಕ್ನಾಲಜಿ ಡೆವಲಪ್ ಆಗ್ತಾ ಇದೆ. ಸೊ ಇದರ ಜೊತೆ ಸ್ಮಾರ್ಟ್ಫೋನ್ ಹೆಚ್ಚಾದಂತೆ UPI ಬಳಕೆ ಕೂಡ ಜಾಸ್ತಿ ಆಗ್ತಿದೆ. ಇದರಿಂದ ಸರ್ವರ್ ಬರ್ಡನ್ ಕೂಡ ಆಗ್ತಾ ಇದೆ. ಆದ್ದರಿಂದ ಇದೆಲ್ಲ ನಿಯಮಗಳನ್ನು ಜಾರಿಗೆ ತರೋದು ಅನಿವಾರ್ಯ ಅನಿಸುತ್ತೆ. ಇನ್ನು UPIನ ಟ್ರಾನ್ಸಾಕ್ಷನ್ ಲಿಮಿಟ್ ನೋಡೋದಾದರೆ ಹಾಸ್ಪಿಟಲ್ ಪೇಮೆಂಟು ಅಥವಾ ಎಜುಕೇಷನ್ ಈ ಥರ ಉದ್ದೇಶಕ್ಕಾದರೆ 5 ಲಕ್ಷದ ತನಕ ಟ್ರಾನ್ಸಾಕ್ಷನ್ ಮಾಡ್ಬೋದು. ಇನ್ನು ಉಳಿದ ಟ್ರಾನ್ಸಾಕ್ಷನ್ ಆದರೆ 1 ಲಕ್ಷದ ತನಕ ಟ್ರಾನ್ಸಾಕ್ಷನ್ ಮಾಡಬಹುದು. UPI ಬಳಸ್ತಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋ ಅನ್ವಯ ಆಗುತ್ತೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಏಕೆಂದರೆ ಕೆಲವರು ದುಡ್ಡು ಕಳ್ಕೊಂಡಿರ್ತಾರೆ, ಏನೇನೋ ಈ ಥರವಾದ ಪ್ರೊಸೆಸ್ಗಳಿರ್ತವೆ, ಅವೆಲ್ಲ ಮಾಡಬೇಕು. ನಿಮ್ಮ ಅಮೌಂಟ್ ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ಸ್ವಲ್ಪ ಈ ಥರವಾಗಿ ಟೆಕ್ನಿಕಲಾಗಿ ಯೋಚನೆ ಮಾಡಿ, ಈ ಥರ ವೀಡಿಯೋಸ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಒಂದು ಮುಂದಿನ ಒಳ್ಳೆಯ ವಿಡಿಯೋ ಜೊತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.